ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ great indian festival ಹಾಗೆ big billion days sales ಬರ್ತಾ ಇದೆ. ಸೊ ಅದರಲ್ಲಿ ಏನೆಲ್ಲ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ ಕಡಿಮೆ ಬೆಲೆಗಳೇ ನಿಮಗೆ I phone ಸಿಗುತ್ತಾ I phone ಸಿಗುತ್ತಾ ಸೊ ಏನು ಎಂತ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ಐಫೋನ್ಗಳನ್ನ ತಗೋಬೇಕು ತಗೋಬೇಕಂತ ಅನ್ಕೊಂಡಿದ್ರು ಸೊ ಅವರಿಗೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತಲ್ಲಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಹತ್ವದ ಒಂದು ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ಐಫೋನ್ ತಗೋಬೇಕಂತ ಅನ್ಕೊಂಡಿದ್ರು ಅವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಕೂಡ ಪೂರ್ತಿಯಾಗಿ ನೋಡಿ, ನಿಮಗೆ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ ಅದಿರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಹೊಸಬರಾಗಿದ್ರೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಲೈಕ್ ಮಾಡಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಈ ಒಂದು ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನು ನಿಮಗೆ ಕೊಡೋಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಯಾವುದೇ ಒಂದು ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಲ್ಲ, ಯಾವುದೊಂದು ಲೈಕ್ಗೋಸ್ಕರ ಅಲ್ಲ. ಈ ಒಂದು ಮಾಹಿತಿ ನಿಮಗೆ ಶೇರ್ ಮಾಡ್ಬೇಕಂತ ಅನಿಸ್ತು. ಹಾಗೆ ನೀವು ಕೆಲವು ಜನಗಳಿಗೆ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಇವಾಗ ಸದ್ಯ ಬರ್ತಾರೋ ಅಂಥದ್ದು great indian festival ಆಗಿ big billion days sales ಏನು ಬರ್ತಾ ಇದೆ. ಸೊ ಈ ಎರಡು ಸೇಲ್ಸ್ಗಳಲ್ಲಿ ಅತಿ ಕಡಿಮೆ ಬೆಲೆಗಳಲ್ಲಿ ಮೊಬೈಲ್ ಆಗಿರ್ಬೋದು ಅಥವಾ ಯಾವುದೊಂದು ವಸ್ತು ಆಗಿರ್ಬೋದು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಸೇಲ್ ನೀವು ಒಂದು ಏನೋ ಒಂದು ಪರ್ಚೇಸ್ ಮಾಡುವಂತ ಸಂದರ್ಭದಲ್ಲಿ ಸೊ ಇಷ್ಟು ಕಡಿಮೆ ಬೆಲೆ ಕೊಡ್ತಾ ಇದೆ ಅಂತಂದ್ರೆ ಅದರ ಹಿಂದೆ ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಎಸ್, ಏನಪ್ಪಾ ಅಂತಂದ್ರೆ ಒಂದು ಮಾಹಿತಿ ತಿಳಿದು ಬರ್ತಾ ಇದೆ. ಸೊ ಆ ಮಾಹಿತಿ ಪ್ರಕಾರ ನಿಮ್ಗೆ ಹೇಳೋದಾದ್ರೆ ನಮ್ಮ ಭಾರತದಲ್ಲಿ ಒಂದು ಹತ್ತು ಮೊಬೈಲ್ನ ಯಾರಾದ್ರೂ I phone ತಗೊಂಡ್ರೆ ಅದರಲ್ಲಿ ಏಳು ಮೊಬೈಲ್ಗಳೇನಾಗ್ತದೆ ಅಂತಂದ್ರೆ already E M I E M I ಮೇಲೆ ಪೇಡ್ ಆಗಿರುವಂತಹ ಒಂದು ಮೊಬೈಲ್ಗಳನ್ನ ನೀವು ಸೇಲ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಅಂತಂದ್ರೆ ಈಗಾಗಲೇ ಅದ್ರ ಮೇಲೆ ಇ ಎಂ I ಇದ್ರು ಕೂಡ ಅದನ್ನ ಮತ್ತೆ ರೀಸೇಲ್ ಅನ್ನು ಮಾಡ್ತಾ ಇದ್ದಾರೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಸೊ ಯಾಕಂದ್ರೆ ಅಂತ ಮೊಬೈಲ್ ನೀವು ತಗೊಂಡಾಗ ಆ ಒಂದು E M I E M I ಕೂಡ ನೀವು ಕಟ್ಟಬೇಕಂತ ಸಂದರ್ಭ ಬರುತ್ತೆ. ಕಟ್ಟಲಿಲ್ಲ ಅಂತಂದ್ರೆ ಮೊಬೈಲ್ ಬಂದ್ ಆಗುವಂತ ಸಾಧ್ಯತೆ ಇರುತ್ತೆ, ಲಾಕ್ ಆಗುವಂತ ಸಾಧ್ಯತೆ ಸಾಧ್ಯತೆ ಇರುತ್ತೆ. ಸೊ ಅದನ್ನ ನೀವು ಇ ಎಂ I ಅದ್ರ ಮೇಲೆ ನೀವು ಮಾಡಿಲ್ಲ ಅಂದ್ರೂ ಕೂಡ ಆ ಮೊಬೈಲ್ ನಿಮಗೆ ಲಾಕ್ ಆಗುವಂತ ಸಾಧ್ಯತೆ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ತೊಂದರೆಗಳು ಆಗ್ತಾ ಇರೋದ್ರಿಂದ ಈ ಒಂದು ಮಹತ್ವದ ಒಂದು ವಿಡಿಯೋದಲ್ಲಿ ಈ ತರ ಮಾಹಿತಿ ನಿಮಗೆ ತಿಳಿಸಬೇಕಾಗಿತ್ತು. ಯಾಕಂತಂದ್ರೆ big billion days ಆಗಿರ್ಬೋದು ಅಥವಾ ಈ ಒಂದು great indian festival sales ಆಗಿರ್ಬೋದು, ಈ ಸೇಲ್ಸ್ಗಳಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಮೊಬೈಲ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ಸ್ವಲ್ಪ ವಿಚಾರ ಮಾಡಿ ತಗೊಳ್ಳುವಂತ ಸಂದರ್ಭದಲ್ಲಿ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಸ್ವಲ್ಪ ಆ ಕಡೆ ಈ ಕಡೆ ಸರ್ಚ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ಕೇಳಿ ಮಾಡಿ ಈ ಇಂಥ ಮೊಬೈಲ್ಗಳನ್ನ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಒಂದು ಮೊಬೈಲ್ನ ತಗೋಬೇಕಾದ್ರೆ ಅಥವಾ ಈ ಒಂದು ಐಫೋನ್ ತಗೋಬೇಕಾದ್ರೆ ಇಷ್ಟು ಕಡಿಮೆ ಬೆಲೆ ಸಿಗ್ತದೆ ಅಂತಂದ್ರೆ ಅಲ್ಲಿ ಇಲ್ಲಿ ಮೊಬೈಲ್ ಸಾಲ ಮಾಡಿಬಿಟ್ಟು ಅಲ್ಲಿ ಇಲ್ಲಿ ಇ ಎಂ I ಮಾಡಿಬಿಟ್ಟು ಏನ್ ಮಾಡ್ತಾರೆ, ಮೊಬೈಲ್ನ ತಗೋತಾರೆ. ಸೊ ಅಂತ ಮೊಬೈಲ್ ಅಂತ ಸಂದರ್ಭದಲ್ಲಿ ಈ ರೀತಿ ಮೋಸ ಆಗ್ಬಿಟ್ರೆ ಅದು ಅಷ್ಟಕ್ಕೆ ಮೊಬೈಲು ಇಲ್ಲ, ಇಷ್ಟಕ್ಕೆ ಹಣನೂ ಇಲ್ಲ, ಈ ರೀತಿ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಮಗೆ ಮಾಡಿ ಹೇಳ್ತಾ ಇರೋದು ಅಷ್ಟೇ. ಏನಪ್ಪಾ ಅಂತಂದ್ರೆ ಇವಾಗ ನೋಡಿ, ಅವರೊಂದು ಟಾರ್ಗೆಟ್ ಒಂದು ಮೊಬೈಲ್ ಅಲ್ಲಿ ಸೇಲ್ ಮಾಡುವಂತ ಒಂದು ಸಂದರ್ಭದಲ್ಲಿ ಅವರು ಟಾರ್ಗೆಟ್ ಆಗಿರಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಟಾರ್ಗೆಟ್ ಅನ್ನ ಕಂಪ್ಲೀಟ್ ಮಾಡೋಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಮೊಬೈಲ್ ಅಲ್ಲಿ ಆಲ್ರೆಡಿ ಸಿಮ್ ಹಾಕ್ಬಿಟ್ಟು ಅದನ್ನ ಆಕ್ಟಿವೇಟ್ ಮಾಡಿಬಿಟ್ಟು ಮತ್ತೆ ಸಿಮ್ ಅನ್ನ ತೆಗೆದ್ಬಿಟ್ಟು ಮತ್ತೆ ಅದನ್ನ ಪ್ಯಾಕ್ ಮಾಡಿಬಿಟ್ಟು ಅದನ್ನ ರೀಸೇಲ್ ಮಾಡುವಂತ ಸಾಧ್ಯತೆ ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಂತಹ ಸಂದರ್ಭದಲ್ಲಿ ನೀವು ಒಂದು ಮೊಬೈಲ್ನ ತಗೋಬೇಕಂತ ಸಂದರ್ಭದಲ್ಲಿ ಎ ಎಂ I tracker ಅನ್ನೋ ಒಂದು ಆ್ಯಪ್ ಮುಖಾಂತರ ಅಥವಾ ಗೂಗಲ್ ಹೋಗ್ಬಿಟ್ಟು ಎ ಎಂ I track ಮಾಡಿಬಿಟ್ಟು ಆ E M I E M I track ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮೊಬೈಲ್ ಯಾವಾಗ ಆಕ್ಟಿವೇಟ್ ಆಗಿದೆ, ನೀವು ಸಿಮ್ ಹಾಕಿದ ತಕ್ಷಣ ಆಕ್ಟಿವೇಟ್ ಆಯ್ತಾ ಅಥವಾ ಅದಕ್ಕೆ ಹಿಂದೆ ಆಕ್ಟಿವೇಟ್ ಆಗಿದೆ ಅಂತ ನಿಮಗೆ ಗೊತ್ತಾಗೇ ಆಗುತ್ತೆ. ಸೊ ಆ ರೀತಿ ಹಿಂದೆ ಆಕ್ಟಿವೇಟ್ ಆಗಿದ್ರೆ ಅದನ್ನ ದಯವಿಟ್ಟು ತಗೊಳಕ್ ಹೋಗ್ಬಿಡಿ, ಅದರಿಂದ ನಿಮಗೆ ಮುಂದೆ ತೊಂದರೆ ಆಗುವಂತ ಸಾಧ್ಯತೆ ಕೂಡ ಇದ್ದೇ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ಸೇಲ್ಗಳಲ್ಲಿ ಭಾಗಿಯಾಗ್ತಿದ್ದಾರೆ, ಸೇಲ್ಸನ್ನ ಒಂದು ತಗೋ ತಗೋಬೇಕಂತ ಅನ್ಕೊಂಡಿದ್ದಾರೆ ವಸ್ತುವನ್ನ, ಸೊ ದಯವಿಟ್ಟು ಎಲ್ಲರೂ ಕೂಡ ವಿಚಾರ ಮಾಡಿ ಆ ಕಡೆ ಈ ಕಡೆ ಸ್ವಲ್ಪ ಜನಗಳಿಗೆ ಕೇಳಿಬಿಟ್ಟು ನೀವು ಮೊಬೈಲ್ನ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನೀವು ದುಡ್ಡು ಕೊಟ್ಟು ತಗೊಳ್ಳುವಂಥ ಮೊಬೈಲ್ ನಿಮಗೆ ಒಂದು ಸೇಫ್ ಆಗಿ ಬಂದು ಹಂತಬೇಕು, ನಿಮ್ಮ ಕೈ ಸೇರಬೇಕು. ಇಲ್ಲ ಅಂತಂದ್ರೆ ನೀವು ಕೊಸ್ಟ್ ಕೊಟ್ಟಂತ ದುಡ್ಡು ದುಡ್ಡಿಗೆ ದುಡ್ಡು ಇಲ್ಲ, ಮೊಬೈಲ್ ಮೊಬೈಲ್ ಇಲ್ಲ ಅಂತಂದ್ರೆ ಎಲ್ಲವೂ ಕೂಡ ವ್ಯರ್ಥ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಮಾಡಿ ನಿಮ್ಗೆ ತಿಳಿಸ್ಬೇಕಂತ ಅನಿಸ್ತು. ಸೊ ಹಾಗಾಗಿ ವಿಡಿಯೋನ ಮಾಡ್ತಾ ಇದ್ದಾರೆ. ಮತ್ತೆ ಈ ಒಂದು ಇಂಥ ಒಂದು ಇದರಲ್ಲಿ ಸ್ಕ್ಯಾಮ್ಗಳು ತುಂಬಾ ಆಗ್ತಾ ಇರೋದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಮೊಬೈಲ್ನ ತಗೋ ತಗೋಬೇಕಂತ ಸಂದರ್ಭದಲ್ಲಿ ಡೆಲಿವರಿ ಬಂದಾಗ ನೀವು ಏನ್ ಮಾಡಿ, ಒಂದು ವಿಡಿಯೋನ ಮಾಡಿಬಿಟ್ಟು ಆ ಒಂದು ಮೊಬೈಲ್ ಅಥವಾ ಅಥವಾ ಯಾವುದೋ ಒಂದು ಪಾರ್ಸಲ್ ಆಗಿರ್ಬೋದು ಅಥವಾ ಯಾವುದೋ ಡೆಲಿವರಿ ಆಗಿರ್ಬೋದು ಓಪನ್ ಮಾಡುವಂಥ ಸಂದರ್ಭದಲ್ಲಿ ದಯವಿಟ್ಟು ಅದರ ಒಂದು ರೆಕಾರ್ಡ್ ಮಾಡ್ಕೊಂಡು ನೀವು ನಿಮ್ಮ ಒಂದು ಸಾಕ್ಷಿಗಾಗಿ ಇಟ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅಂತ ಸಂದರ್ಭದಲ್ಲಿ ನೀವು ಏನಾದರೂ ಒಂದರ ಮೇಲೆ ನಿಮ್ಗೆ ಯಾವ ರೀತಿ ಮೋಸ ಆದ್ರೆ ಅದನ್ನ ನೀವು ಆ ಸಾಕ್ಷಿನ ಕೊಡ್ಬೋದು ಅಲ್ಲಿ. ಸೊ ಹಾಗಾಗಿ ಈ ಒಂದು ರೀತಿ ನೀವು ಮಾಡಿ, ಯಾವ್ದೊಂದು ಮೊಬೈಲ್ ತಗೊಂಡಿದ್ದೀರ ಅಂತ ಅನ್ಕೊಳ್ಳಿ, ಸೊ ಮೊಬೈಲ್ ಡೆಲಿವರಿ ಬಂದಿದೆ ಅಂತ ಅನ್ಕೊಳ್ಳಿ, ಸೊ ಕೊಟ್ಟ ತಕ್ಷಣ ಅದನ್ನ ನೀವು ಮೊದಲು ಓಪನ್ ಮಾಡಕ್ಕೆ ಹಚ್ಚಿ ಅದನ್ನ ವಿಡಿಯೋ ಮಾಡಿ ಇಟ್ಕೊಳ್ಳಿ ನಿಮ್ಮ ಹತ್ರ. ಸೊ ಅದೇನಾದ್ರು ಪ್ರಾಬ್ಲಮ್ ಆದ್ರೆ ಅದನ್ನ ನೀವು ಅದನ್ನ ವಿಡಿಯೋ ಮಾಡಿ ವಿಡಿಯೋ ಕಳಿಸ್ಬಿಟ್ಟು ಈ ರೀತಿ ನಮಗೆ ಡೆಲಿವರಿ ಟೈಮಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಸೊಲ್ಯೂಷನ್ ಅಥವಾ ನೀವು ಅದಕ್ಕೆ ಸಾಲ್ವ್ ಮಾಡಿ ಅವರು ಕೊಡ್ಬೋದು. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ವಲ್ಪ ಆ ಕಡೆ ಕೇಳಿ ಜನಗಳಲ್ಲಿ ಸ್ವಲ್ಪ ಮಾತಾಡ್ಬಿಟ್ಟು ವಿಚಾರ ಮಾಡಿಬಿಟ್ಟು ನೀವು ಇಂಥ ಮೊಬೈಲ್ಗಳಾಗಿರ್ಬೋದು ಸೇಲ್ಗಳಲ್ಲಿ ಯಾಕೆ ಇಷ್ಟೊಂದು ಕಾಸ್ಟ್ಲಿ ಇರುವಂಥ ಮೊಬೈಲ್ ಇಷ್ಟು ಚೀಪ್ ರೇಟಿಗೆ ಕೊಡ್ತಾರೆ ಅಂತಂದ್ರೆ ಯಾವುದೊಂದು ಆ ಹಿಂದೆ ಈ ರೀತಿ ರೀಸನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಪ್ಲಾನ್ಗಳನ್ನ ಕೂಡ ಮಾಡಿರ್ತಾರೆ. ಸೊ ಹಾಗಾಗಿ ಎಲ್ಲಾ ಕಡೆಯಲ್ಲಿ ಇದೇ ರೀತಿ ಆಗುತ್ತೆ ಅಂತಲ್ಲ, ಸೊ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಹೇಳ್ತದೆ ಅಷ್ಟೇ. ಸ್ವಲ್ಪ ನಿಮ್ಮ ಜಾಗರೂಕತೆಯಿಂದ ನೀವು ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ತಿಳಿಸ್ಬೇಕಾಗಿತ್ತು. ಆದಷ್ಟು ಜನಗಳಿಗೆ ಇದನ್ನ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಲೈಕ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.